ಹಲೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ನ ಗೆಲುವಿನ ಸ್ಟ್ರೀಕನ್ನು ಎಂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ತಮಿಳ್ ತಲೈವಾಸ್ ಅವರು. ಸೊ ಅದ್ಭುತವಾಗಿ ಕಮ್ಬ್ಯಾಕ್ ಮಾಡೋ ಮುಖಾಂತರ ಬೆಂಗಳೂರು ವಿರುದ್ಧ ಜಯವನ್ನು ಸಾಧಿಸಿದ್ದಾರೆ ತಮಿಳ್ ತಲೈವಾಸು. ಸೊ ಒಂದು ಹಂತದಲ್ಲಿ ಬೆಂಗಳೂರು ಬುಲ್ಸ್ ತುಂಬಾ ಸ್ಟ್ರಾಂಗ್ ಪೊಸಿಷನ್ನಲ್ಲಿದ್ದರು. ಸೊ ಒಂಥರ ಗೆಲ್ಲೋ ಮ್ಯಾಚನ್ನು ಸೋತಿದ್ದಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. ಸೊ ಇದರೊಂದಿಗೆ ನಾಲ್ಕು ಸತತ ಸೋಲುಗಳ ಸ್ಟ್ರೀಕ್ ಎಂಡ್ ಆಯಿತು. ಇದರೊಂದಿಗೆ ಇನ್ನೊಂದು ಪಂದ್ಯ ಆ್ಯಡ್ ಆಗುತ್ತೆ ಸೋಲಿನ ಲಿಸ್ಟಲ್ಲಿ. ಸೊ ನಾಲ್ಕು ವಿನ್, ಇವಾಗ ನಾಲ್ಕು ಲಾಸ್ ಆಗಿದೆ ಬೆಂಗಳೂರು ಬುಲ್ಸ್ ಕ್ಯಾಂಪೇನಲ್ಲಿ. ಇರಲಿ, ಪರವಾಗಿಲ್ಲ, ಸಖತ್ತಾಗಿಯೇ ಆಡಿದ್ರು through out. So last second ಹಾಫ್ನಲ್ಲಿ ಇನ್ನೊಂದು ಸ್ವಲ್ಪ ಬೆಟರಾಗಿ ಆಡ್ಬೋದಿತ್ತು, ಖಂಡಿತವಾಗ್ಲೂ ವಿನ್ ಆಗ್ತಾ ಇದ್ವಿ. ಸೊ ಇರಲಿ, ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಬೆಂಗಳೂರು ಬುಲ್ಸ್ ಸ್ಟ್ರೀಕನ್ನು ಎಂಡ್ ಮಾಡಿದ್ದಾರೆ ತಮಿಳ್ ತಲೈವಾಸ್ ಅವರು. ಸೊ ಇದರೊಂದಿಗೆ ಅವರು ಕೂಡ ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದ್ದಾರೆ ಇದರೊಂದಿಗೆ. ಸೊ ಮೊದಲ ಹಾಫ್ನಲ್ಲಿ ಸಖತ್ತಾಗಿತ್ತು ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸು, ಯಾಕಂದರೆ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಬಂದಿತ್ತು ರೈಡಿಂಗ್ನಲ್ಲಿ ಹಾಗೆಯೇ ಡಿಫೆಂಡಿಂಗ್ನಲ್ಲಿ ಕೂಡ. ಜಾಸ್ತಿ ಅಷ್ಟೊಂದೇನು ಇದಿರಲಿಲ್ಲ, ಯಾಕಂದರೆ ಮೊದಲ ಹತ್ತು ನಿಮಿಷ ಫುಲ್ do or die strategy ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಜಾಸ್ತಿ ಏನು ಡಿಫ್ರೆನ್ಸ್ ಇರಲಿಲ್ಲ. ತಮಿಳ್ ತಲೈವಾಸ್ ಒಂಬತ್ತು ಪಾಯಿಂಟ್ಸ್ ಆಗಿದ್ದರೆ ಬೆಂಗಳೂರು ಬುಲ್ಸ್ ಏಳು ಪಾಯಿಂಟ್ ಆಗಿತ್ತು ಮೊದಲ ಹತ್ತು ನಿಮಿಷ. ಅದಾದ ಹತ್ತು ನೆಕ್ಸ್ಟ್ ಹತ್ತು ನಿಮಿಷ ಏನಿದೆ ಬೆಂಗಳೂರು ಬುಲ್ಸ್ ಭರ್ಜರಿಯಾದ ಕಮ್ಬ್ಯಾಕನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದ್ಭುತವಾದ ರೈಡಿಂಗ್ ಹಾಗೆಯೇ ಡಿಫೆಂಡಿಂಗ್ ಬರುತ್ತೆ. ಅಲಿ ರೇಜಾ ಮತ್ತೊಮ್ಮೆ ಮಿಂಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅಹಮದ್ ರೇಜಾ ಅವರು ಕೂಡ ರೈಡಿಂಗ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಸೊ ಗಣೇಶ್ ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಇದರೊಂದಿಗೆ ಮೊದಲ ಆಲ್ ಔಟನ್ನು ಕೂಡ ಮಾಡ್ತಾರೆ, ತಮಿಳ್ ತಲೈವಾಸನ್ನು ಆಲ್ ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಮೊದಲ ಹಾಫ್ನಲ್ಲೇ ಲೀಡ್ ಬರ್ಕೊಳ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಬೆಂಗಳೂರು ಬುಲ್ಸ್ ಇಪ್ಪತ್ತು ಆಗಿದ್ದರೆ ತಮಿಳ್ ತಲೈವಾಸ್ ಹದಿನಾಲ್ಕಿತ್ತು ಅಷ್ಟೇ. ಸೊ ಸೆಕೆಂಡ್ ಹಾಫ್ನಲ್ಲಿ ಆಗಿದ್ದು ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ತಮಿಳ್ ತಲೈವಾಸಿಂದ. ಇಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಮ್ಯಾಚ್ ಬೆಂಗಳೂರು ಕಡೆನೇ ಇತ್ತು ಅಂತಲೇ ಹೇಳ್ಬೋದು. ಮತ್ತೊಮ್ಮೆ Arjun Deshwal leading from the front ಅಂತಲೇ ಹೇಳ್ಬೋದು. ಸೊ ಅಬ್ಬರಿಸಿದ್ರು ಅಂತಲೇ ಹೇಳ್ಬೋದು. ಸೆಕೆಂಡ್ ಹಾಫ್ನ ಮೊದಲ ಹತ್ತು ನಿಮಿಷದಲ್ಲಿ ಬೆಂಗಳೂರನ್ನು ಆಲ್ಔಟ್ ಮಾಡಿ ಮತ್ತೊಮ್ಮೆ ಮ್ಯಾಚ್ನಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎರಡನೇ ಹಾಫ್ನ ಮೊದಲ ಹತ್ತು ನಿಮಿಷದಲ್ಲಿ ಕೇವಲ ಮೂರೇ ಪಾಯಿಂಟ್ಸ್ ತಂದಿದ್ದು ಬೆಂಗಳೂರು ಬುಲ್ಸ್ ತಂಡ. ಆದರೆ ತಮಿಳ್ ತಲೈವಾಸ್ ಭರ್ಜರಿ ಹನ್ನೆರಡು ಪಾಯಿಂಟನ್ನು ತಂದಿದ್ರು. ಸೊ ಇದರೊಂದಿಗೆ ಮತ್ತೊಮ್ಮೆ ಲೀಡನ್ನು ಪಡ್ಕೊಳ್ತಾರೆ ತಮಿಳ್ ತಲೈವಾಸ್ ತಂಡ ಅಂತಲೇ ಹೇಳ್ಬೋದು. ಸೊ ತುಂಬಾ ಮಿಸ್ಟೇಕ್ಗಳು ಮತ್ತೊಮ್ಮೆ ಡಿಫೆಂಡಿಂಗ್ನಲ್ಲಿ ನೋಡೋದಕ್ಕೆ ಸಿಕ್ತು. ಕಳೆದ ಎರಡು ಪಂದ್ಯದಿಂದ ಹೋದ ಪಂದ್ಯ ಮತ್ತು ಈ ಪಂದ್ಯ ಡಿಫೆಂಡಿಂಗ್ನಲ್ಲಿ ತುಂಬಾ ಮಿಸ್ಟೇಕ್ಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ರೈಡಿಂಗ್ನಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ. ಡಿಫೆಂಡಿಂಗ್ನಲ್ಲಿ ಮಿಸ್ಟೇಕ್ಗಳು ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಡಿಫೆಂಡಿಂಗ್ನಲ್ಲಿ ಇದಾಯಿತು. ಹಾಗೆಯೇ ಕೊನೆಯಲ್ಲಿ ಅಲಿ ರೇಜಾ ಹಾಗೆಯೇ ಗಣೇಶ್ ಎಲ್ಲರ ಕೂಡ ಔಟ್ ಆಗಿಬಿಡ್ತಾರೆ. ಸೊ ರೈಡಿಂಗ್ ಆಪ್ಷನ್ ಇರೋದಿಲ್ಲ. ಸೊ ಇದರೊಂದಿಗೆ ಅದೇ ಲೀಡನ್ನು ಮೇಂಟೈನ್ ಮಾಡಿಕೊಂಡು ಕೊನೆ ತನಕನೂ ಮ್ಯಾಚ್ ಮ್ಯಾಚ್ನಲ್ಲಿ ಉಳಿತಾರೆ ತಮಿಳ್ ತಲೈವಾಸ್. ಸೊ ಇದರೊಂದಿಗೆ ಆರು ಪಾಯಿಂಟ್ ಲೀಡ್ನೊಂದಿಗೆ ಇಪ್ಪ ಮೂವತ್ತೈದು ಇಪ್ಪತ್ತೊಂಬತ್ತರಲ್ಲಿ ಪಂದ್ಯವನ್ನು ಮುಗಿಸ್ತಾರೆ.
ತಮಿಳ್ ತಲೈವಾಸ್ ತಂಡ. ಸೊ ಇದರೊಂದಿಗೆ ಬೆಂಗಳೂರು ಬುಲ್ಸ್ನ ನಾಲ್ಕಕ್ಕೆ ನಾಲ್ಕು ವಿನ್ ಆಗಿದ್ದ ಸ್ಟ್ರೀಕನ್ನು ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಲಿ ರೇಜಾ ಮತ್ತೊಮ್ಮೆ ಬೆಂಗಳೂರು ಪರವಾಗಿ ಸೂಪರ್ ಟೆನ್ನನ್ನು ಗಳಿಸ್ತಾರೆ. ಇನ್ನು ಅದನ್ನು ಬಿಟ್ಟರೆ ಜಾಸ್ತಿ ಏನೂ ಬಂದಿಲ್ಲ. ಅಹಮದ್ ರೇಜಾ ಐದು ಪಾಯಿಂಟ್ ತಂದಿದ್ದರು, ಗಣೇಶ್ ನಾಲ್ಕು ಪಾಯಿಂಟ್ ತಂದಿದ್ದರು. ಸೊ ಹಾಗಾಗಿ ಕಾಂಟ್ರಿಬ್ಯೂಷನ್ ಜಾಸ್ತಿ ಬಂದಿಲ್ಲ ಇವತ್ತು, ಇದರಿಂದನೇ ಗೊತ್ತಾಗುತ್ತೆ ಸೊ ಮ್ಯಾಚಲ್ಲಿ ಹೋಗಿದೆ ಅಂತ. ಹಾಗೆಯೇ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಸೆಕೆಂಡ್ ಹಾಫ್ನಲ್ಲೇ ಹೋಗಿದ್ದು ಅಂತಲೇ ಹೇಳ್ಬೋದು. ಆಗಲೇ ಹೇಳ್ದಾಗೇ ಮೊದಲ ಹಾಫ್ನಲ್ಲಿ ಅಷ್ಟೊಂದು ಲೀಡ್ ಇತ್ತು, ಸೆಕೆಂಡ್ ಹಾಫ್ನ ಮೊದಲ ಹತ್ತು ನಿಮಿಷದಲ್ಲೇ ಪಂದ್ಯ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. Arjun Deshwal leading from the front as usual ಹದಿಮೂರು ರೈಡ್ ಪಾಯಿಂಟ್ನೊಂದಿಗೆ ತಮಿಳ್ ತಲೈವಾಸನ್ನು ಲೀಡ್ ಮಾಡಿ ವಿಕ್ಟ್ರಿ ಕಡೆಗೆ ಕರ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಸೊ ಏನು ಮಾಡೋ ತೊಂದರೆ ಇಲ್ಲ. ಹಲವು ದಿನಗಳ ಬಳಿಕ ಒಂದು ಸೋಲಾಗಿದೆ ಅಂತಲೇ ಹೇಳ್ಬೋದು ಬೆಂಗಳೂರು ತಂಡಕ್ಕೆ. ಸೊ ಮೊದಲ ಹಾಫ್ನಲ್ಲಿ ಬೆಂಗಳೂರು ಅತ್ಯುತ್ತಮವಾಗಿ ರೈಡ್ ಹಾಗೂ ಡಿಫೆಂಡ್ ಮಾಡಿದರು. ಸೆಕೆಂಡ್ ಹಾಫ್ನಲ್ಲಿ ಇದು ಸ್ವಲ್ಪ ಚೆನ್ನಾಗಿ ಬರ್ಬೋದಿತ್ತು. ಕೇವಲ ಒಂದೇ ಟ್ಯಾಕಲ್ ಪಾಯಿಂಟ್ ಬಂದಿದ್ದು ಸೆಕೆಂಡ್ ಹಾಫ್ನಲ್ಲಿ. ಸೊ ಇಲ್ಲೇ ನಾವು ಹಿಂದೆ ಬಿದ್ದಿದ್ದು ಅಂತಲೇ ಹೇಳ್ಬೋದು. ಸೊ ಸೆಕೆಂಡ್ ಹಾಫ್ನಲ್ಲಿ ಕೇವಲ ಒಂಬತ್ತೇ ಪಾಯಿಂಟ್ಸ್ ಬೆಂಗಳೂರು ಬುಲ್ಸ್ ತರೋಕ್ಕಾಗಿದ್ದು, ಆದರೆ ತಮಿಳ್ ತಲೈವಾಸ್ ಬರೋಬ್ಬರಿ ಇಪ್ಪತ್ತೊಂದು ಪಾಯಿಂಟ್ಸನ್ನು ತಂದಿದ್ದರು. ಸೊ ಇಲ್ಲೇ ಡಿಫ್ರೆನ್ಸ್ ಆಗಿರೋದು ಈ ಮ್ಯಾಚು. ಸೊ ನೋಡೋಣ, ಮುಂದಿನ ಪಂದ್ಯದಲ್ಲಿ ಕಮ್ ಬ್ಯಾಕ್ ಮಾಡ್ಬೋದು. ಸೊ ಸದ್ಯಕ್ಕಂತೂ ಇವತ್ತು ಸೋತಿದ್ದಾರೆ. ಸೊ ಮಿಸ್ಟೇಕ್ಸಿಂದಲೇ ಆಗಿರೋದು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಇಲ್ಲಾಂದರೆ ಮ್ಯಾಚ್ ಇತ್ತು ಖಂಡಿತವಾಗ್ಲೂ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports Kannada. Thank you, bye.